ಹಾಯ್, ನಮಸ್ಕಾರ. Geetha.v ಅಡುಗೆ ಮನೆಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತಿನ ರೆಸಿಪಿ ಸ್ವೀಟ್ ಕಾರ್ನ್ ಸೂಪ್ ಯಾವ ರೀತಿ ಮಾಡೋದಂತ ಹೇಳಿ ತೋರಿಸ್ಕೊಡ್ತಾ ಇದ್ದೀನಿ. ನಿಜವಾಗ್ಲೂ ಹೇಳ್ತೀನಿ, ತುಂಬ ಚೆನ್ನಾಗಿರ್ತೈತೆ. ಚಳಿಗಂದರೆ ನನಗೆ ಯಾವಾಗ ಕುಡಿಯೋಣಪ್ಪ ಅನ್ನಿಸ್ತಾ ಇದೆ. ತುಂಬ ಸುಲಭ ಮಾಡೋದು, ಮನೆಗೆ ಏನಿದೆಯೋ ಆ ಪದಾರ್ಥದಿಂದ ಮಾಡೋದು ಅಷ್ಟೇ ಟೇಸ್ಟಾಗಿರ್ತೈತೆ. ಬನ್ನಿ ಯಾವ ರೀತಿ ಮಾಡೋದಂತ ಹೇಳಿ ತೋರಿಸ್ಕೊಡ್ತೀನಿ. ಅದಕ್ಕೆ ಮುಂಚೆ ಫಸ್ಟ್ ಟೈಮ್ ನಾನು ವೀಡಿಯೋ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಪಕ್ಕದೊಳಗಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಬನ್ನಿ ಬನ್ನಿ ಸ್ವೀಟ್ ಕಾರ್ನ್ ಸೂಪ್ ಯಾವ ರೀತಿ ಮಾಡೋದಂತ ತೋರಿಸ್ಕೊಡ್ತೀನಿ. ಒಂದು ಮೂರೇ ಮೂರು ಬೀನ್ಸ್ ತೊಗೊಂಡು ಸಣ್ಣ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ರೌಂಡ್ ಶೇಪ್ ಒಳಗೆ. ಒಂದು ಕ್ಯಾರೆಟ್ನ ಸಣ್ಣ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ಕಾರ್ನ ಬಿಡಿಸಿ ಇಟ್ಕೊಂಡಿದ್ದೀನಿ. ಒಂದು ಒಂದು ಸ್ಪೂನ್ ಬಟರ್ ತೊಗೊಂಡಿದ್ದೀನಿ. ಸ್ವಲ್ಪ ಬೆಳ್ಳುಳ್ಳಿ, ಒಂದು ನಾಲ್ಕು ಬೆಳ್ಳುಳ್ಳಿನ ಸಣ್ಣ ಕಟ್ ಮಾಡ್ಕೊಂಡಿದ್ದೀನಿ. ಅರ್ಧ ಈರುಳ್ಳಿ ಸಣ್ಣ ಕಟ್ ಮಾಡ್ಕೊಂಡಿದ್ದೀನಿ. ಒಂದು ಕಾಲು ಸ್ಪೂನಷ್ಟು ಕಾರ್ನ್ಫ್ಲೋರ್ ತೊಗೊಂಡಿದ್ದೀನಿ. ಒಂದೇ ಒಂದು ಹಸಿಮೆಣಸಿನ್ಕಾಯಿ ಸಣ್ಣ ಕಟ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ನಿಂಬೆಹಣ್ಣು ಬೇಕಂದರೆ ಹಾಕಿಲ್ಲಂದರೆ ಸ್ಕಿಪ್ ಮಾಡಿ. ಇದು ಅಷ್ಟೇ ನಿಂಬೆಹಣ್ಣು, ಇದು ನಿಂಬೆಹಣ್ಣು ಅಷ್ಟೇ, ಹಸಿಮೆಣಸಿನ್ಕಾಯಿ ಅಷ್ಟೇ. ಟೇಸ್ಟಿಗೆ ಸ್ವಲ್ಪ ಸಕ್ಕರೆ, ಟೇ ಉಪ್ಪು ರುಚಿಗೆ, ಪೆಪ್ಪರು ಒಂದು ತೊಗೊಂಡಿದ್ದೀನಿ ಒಂದು ಸ್ಪೂನಷ್ಟು. ಒಂದು ಅರ್ಧ ಬಟ್ಲಷ್ಟು ಕಾರ್ನ ತಗೊಂಡು ನಾನು ರುಬ್ಬಿ ಇಟ್ಕೊಂಡಿದ್ದೀನಿ. ಒಂದು ಸತಿ ಸ್ಕಿಪ್ ಆಗೋಯ್ತು ಫೋನು, ಹಂಗಾಗಿ ಅದಕ್ಕೆ ನಾನು ರುಬ್ಬಿಟ್ಟಿರೋದನ್ನ ತೋರ್ಸೋಕ್ಕಾಗಿಲ್ಲ. ಅರ್ಧ ಬಟ್ಲು ಕಾರ್ನ ರುಬ್ಬಿ ಸ್ವಲ್ಪ ನೀರು ಹಾಕಿ ರುಬ್ಬಿ ಇಟ್ಕೊಂಡಿದ್ದೀನಿ. ಬನ್ನಿ ಗ್ಯಾಸ್ ಹತ್ರ ಹೋಗೋಣ. ನೋಡಿ, ಒಂದು ಬಾಣಲಿ ಇಟ್ಟಿದ್ದೀನಿ ನಾನ್ ಸ್ಟಿಕ್ದು. ಅದಕ್ಕೆ ಒಂದು ಸ್ಪೂನಷ್ಟು ಬಟರ್ ಹಾಕ್ಕೊಂಡಿದ್ದೀನಿ. ಬೆಳ್ಳುಳ್ಳಿ ಹಾಕ್ಕೊತೀನಿ. ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳೋಣ. ಅದ್ರ ಜೊತೆಗೆ ಒಂದೇ ಒಂದು ಹಸಿಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಟೇಸ್ಟು ಇರ್ತೈತೆ. ಸ್ವಲ್ಪ ಖಾರಕ್ಕೋಸ್ಕರ ಹಾಕ್ಕೊಂಡಿದ್ದೀನಿ. ನಿಮಗೆ ಬೇಕಂದರೆ ಹಾಕಿಲ್ಲ ಅಂದರೆ ಬೇಡಂದರೆ ಬಿಡಿ. ಒಂದು ಅರ್ಧ ಈರುಳ್ಳಿನ ಸಣ್ಣ ಕಟ್ ಮಾಡಿ ಇಟ್ಟಿದ್ದೀನಿ, ಅದು ಹಾಕ್ಕೊತೀನಿ. ಗ್ಯಾಸು ಕಡಿಮೆ ಉರಿಯೊಳಗೆ ಹುರ್ಕೊಂಡ್ರಿ, ನಿಧಾನಕ್ಕೆ, ಏನು ತೊಂದರೆ ಇಲ್ಲ. ಈಗ ಅದ್ರ ಜೊತೆಗೇ ಕಾರ್ನ್ ಹಾಕ್ಕೊತೀನಿ, ಜೋಳದ್ದು ಕ್ಯಾರೆಟ್ ಹಾಕ್ಕೊತೀನಿ, ಬೀನ್ಸ್ ಹಾಕ್ಕೊತೀನಿ. ಚೆನ್ನಾಗೆ ಮಿಕ್ಸ್ ಮಾಡ್ಕೊಳ್ಳೋಣ. ಒಂದು ಮುಕ್ಕಾಲು ಭಾಗ ಬೇಯಗಂಟ ಸ್ವಲ್ಪ ಕಡಿಮೆ ಉರಿಯೊಳಗೆ ಬೇಯಿಸ್ಕೊಳ್ಳೋಣ. ಮಧ್ಯೆ ಮಧ್ಯ ಸ್ವಲ್ಪ ತಿರುಗಿಸ್ಕೊತಾ ಇರ್ರಿ. ಈಗ ಸ್ವಲ್ಪ ಉಪ್ಪು ಹಾಕ್ಕೊಂಬಿಡೋಣ. ಟೇಸ್ಟಿಗೆ ಸ್ವಲ್ಪ ಸಕ್ಕರೆ ಹಾಕ್ಕೊಳ್ಳೋಣ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಈ ಕಾರ್ನ ಇದು ನಾವು ರುಬ್ಬಿಟ್ಟಿದ್ದೀವಲ್ಲ ಅರ್ಧ ಬೌಲು ಕಾರ್ನ್, ಅದನ್ನ ರುಬ್ಕೊಂಡಿರೋದನ್ನ ಹಾಕ್ಕೊಂಬಿಡ್ತೀನಿ. ನಿಜವಾಗಿ ಹೇಳ್ತೀನಿ, ಮಕ್ಕಳಿಗೆ ತುಂಬ ಖುಷಿ ಆಗ್ತೈತೆ. ಈ ಥರ ಹೆಲ್ತಿಂದೆಲ್ಲ ಮನೆಗೆ ಮಾಡಿಕೊಡಿ. ಸ್ಕೂಲಿಂದ ಬಂದಿದ ತಕ್ಷಣ ಹೊರಗಡೆ ಕರ್ಕೊಂಡೋಗಿ ಸೂಪ್ ಕೊಡ್ಸೋಕನ ಮನೆಗೆ ಮಾಡಿಕೊಡಿ, ಅವ್ರಿಗೂ ಇಷ್ಟ ಆಗ್ತೈತೆ. ಚಳಿಗಾಲದೊಳಗೆ ಇಂಥ ಸೂಪ್ಗಳೆಲ್ಲ ಭಾಳ ಒಳ್ಳೆಯದು ಮಕ್ಕಳಿಗೆ. ಒಂದು ಸೆಕೆಂಡ್ ಇದ್ರೊಳಗೂ ಚೆನ್ನಾಗಿ ಅದನ್ನ ಹಾಕಿದ ತಕ್ಷಣ ಸ್ವಲ್ಪ ಫ್ರೈ ಮಾಡ್ಕೊಂಬಿಡೋಣ. ಈಗ ಎರಡು ಲೋಟ ಅಷ್ಟು ನೀರು ಹಾಕ್ತೀನಿ ನಾನು. ಈ ಲೋಟದೊಳಗೆ ಎರಡು ಲೋಟ ನೀರು ಹಾಕ್ತೀನಿ. ಈಗ ಒಂದು ಸ್ಪೂನಷ್ಟು ಪೆಪ್ಪರ್ ಹಾಕ್ಕೊತೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಚೆನ್ನಾಗಿ ಮಿಕ್ಸ್ ಮಾಡಿ ಇದನ್ನ ಒಂದು ಐದು ನಿಮಿಷ ಕುದೀಲಿಕ್ಕೆ ಬಿಡೋಣ ದೊಡ್ಡ ಉರಿಯೊಳಗೆ. ಕಾರ್ನ್ಫ್ಲೋರ್ನ ಒಂದು ಎರಡು ಸ್ಪೂನಷ್ಟು ನೀರು ಹಾಕ್ಬಿಟ್ಟು ಇದನ್ನ ಮಿಕ್ಸ್ ಮಾಡ್ಕೊತೀನಿ ಚೆನ್ನಾಗಿ ನಾನು.
ನೋಡಿ, ಚೆನ್ನಾಗಿ ಕುದೀತಾ ಇದೆ. ಈಗ ಕೊತ್ತಂಬರಿ ಹಾಕ್ಕೊಂಬಿಡೋಣ. ಮಿಕ್ಸ್ ಮಾಡ್ಕೊಳ್ಳೋಣ ಚೆನ್ನಾಗೆ. ಈಗ ನಾವು ಕಲಸಿಟ್ಟಿರೋದು ಕಾರ್ನ್ಫ್ಲೋರ್ನ ಹಾಕ್ಕೊಂಬಿಡೋಣ. ಈಗ ಸ್ವಲ್ಪ ಕುದೀಲಿ, ಕೈ ಬಿಡದೆ ಒಂಚೂರು ಒಂದು ಹತ್ತು ನಿಮಿಷ ತಿರುಗ್ಸೋಣ. ಹತ್ತು ನಿಮಿಷ ಅಲ್ಲ, ಒಂದು ಐದು ನಿಮಿಷ. ಸ್ವಲ್ಪ ನಿಂಬೆಹಣ್ಣು ಹಾಕ್ಕೊತೀನಿ ರಸ. ನೋಡಿ, ಆಗಿದೆ. ಈಗ ಗ್ಯಾಸ್ ಆಫ್ ಮಾಡಿ ಸರ್ವ್ ಮಾಡ್ಕೊಳ್ಳೋಣ. ಇಷ್ಟಾದರೆ ಸಾಕು. ಇದಕ್ಕೆ ಮೇಲೆ ಗಟ್ಟಿ ಮಾಡಬಾರ್ದು, ಒಂದು ಹದ ಇರಬೇಕು. ನೋಡಿದ್ರಲ್ಲ ಸ್ವೀಟ್ ಕಾರ್ನ್ ಸೂಪ್ ಯಾವ ರೀತಿ ಮಾಡೋದು ಅಂತ. ಸುಲಭ, ಅಷ್ಟೇ ಟೇಸ್ಟಾಗಿರ್ತೈತೆ. ಮಕ್ಕಳಿಗೋಸ್ಕರ ಮಾಡಿಕೊಡಿ. ಇಷ್ಟ ಆಯಿತಾ? ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಆಗಿ ಪಕ್ಕದೊಳಗಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ. Thank you ನನ್ನ ವೀಡಿಯೋ ನೋಡೋದಕ್ಕಾಗಿ. ಬಾಯ್.